ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮ್ ಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೇಚಾರ ರೂಪಿ ಮೃತ್ಯುನಾಶಂ ಧಾತಾರಮೇಶಂ ವಿದೌಷಧೀನ ಧನ್ವಂತರಿ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೇಷಾಯಕಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಶರದೃತು ಆಶ್ವಯುಜ ಕಾರ್ತಿಕ ಮಾಸ ಅಂತಂದರೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಪ್ರಮುಖವಾಗಿ ಹವಾಮಾನ ವೈಪರೀತ್ಯಾಗಿ ಜನಸಾಮಾನ್ಯರಲ್ಲಿ ಕಾಡ್ತಕ್ಕಂತಹ ಒಂದು ಸಮಸ್ಯೆ ಅಂತಂದರೆ ಶೀತ, ನೆಗಡಿ, ಕೆಮ್ಮು, ಸೀನು, ದಮ್ಮು, ಉಬ್ಸ, ಅಲರ್ಜಿ, ಹೀಗೆ ಕೆಲವೊಂದು ಕಫ ಸಂಬಂಧಿ ಕಾಯಿಲೆಗಳು ಜನಸಾಮಾನ್ಯರಲ್ಲಿ ಕಾಡ್ತದೆ. ಈ ಒಂದು ಸಮಸ್ಯೆಗೆ ಮನೆಮದ್ದು ಯಾವ ರೀತಿ ಔಷಧಿ ತಗೋಬೇಕು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ ವೀಕ್ಷಕರೇ. ನಾನು ಅಂದಿನ ಸಂಚಿಕೆಯಲ್ಲಿ ಆರು ರೀತಿಯ ಒಂದು ರುಚಿಗಳಿರ್ತದೆ, ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ ಹೇಳಿದ್ದೆ. ಇದರಲ್ಲಿ ಪ್ರಮುಖವಾಗಿ ಕಟು, ಕಟು ಅಂತಂದರೆ ಖಾರ, ಖಾರ ಇರ್ತಕ್ಕಂತಹ ಒಂದು ಔಷಧಿ ಗುಣ ಇರ್ತಕ್ಕಂತಹ ಒಂದು ಸೇವನೆ ಮಾಡೋದ್ರಿಂದ ಕಫನ ಹರ ಮಾಡ್ತದೆ. ಹಾಗಾಗಿ ಪ್ರಮುಖವಾಗಿ ತ್ರಿಕಟು ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಶುಂಠಿ, ಪಿಪ್ಪಲಿ, ಮರೀಚ. ಶುಂಠಿ, ಹಿಪ್ಪಲಿ ಹಾಗೂ ಮರೀಚ ಅಂತಂದರೆ ಕಾಳುಮೆಣಸು. ಈ ಕಾಳುಮೆಣಸಿನಲ್ಲಿ ಔಷಧೀಯ ಗುಣಗಳಿರ್ತದೆ. ಇದನ್ನು ಯಾವ ರೀತಿ ಸೇವನೆ ಮಾಡಬೇಕು ಅಂದರೆ ಈ ಕಫ ಸಂಬಂಧಿ ಶೀತ, ನೆಗಡಿ, ಕೆಮ್ಮು, ಕಫ, ಸೀನು ಈ ಥರದ್ರಲ್ಲಿ ಪ್ರಮುಖವಾಗಿ ಕಾಳುಮೆಣಸಿನ ಚೂರ್ಣವನ್ನು ಕೆಂಪು ಕಲ್ಸಕ್ಕರೆ ಹಾಗೂ ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ಈ ಒಂದು ಸಮಸ್ಯೆ ನಿವಾರಣೆಯಾಗ್ತದೆ. ಅದೇ ರೀತಿ ಈ ಅಜೀರ್ಣ ಸಮಸ್ಯೆಯಲ್ಲಿ, ಅಜೀರ್ಣ ಕೆಲವೊಬ್ಬರು ಬಂದು ಹೇಳ್ತಾರೆ ಎಷ್ಟೊತ್ತಾದರೂ ಊಟನೇ ಸೇರೋದಿಲ್ಲ, ಊಟನೇ ಮಾಡಬೇಕು ಅನ್ಸಲ್ಲ ಅಂತ. ಹಾಗಾಗಿ ಅವರಲ್ಲಿ ಅಜೀರ್ಣ ಆಗಿರ್ತದೆ. ಅಜೀರ್ಣಕ್ಕೆ ಪ್ರಮುಖವಾದ ಕಾರಣ ಮಂದಾಗ್ನಿ, ಮಂದ ಅಗ್ನಿ ಮಂದ ಆಗಿರ್ತದೆ. ಹಾಗಾಗಿ ಊಟ ಸೇರೋದಿಲ್ಲ. ಈ ಒಂದು ಅಗ್ನಿಯನ್ನು ಹೆಚ್ಚು ಮಾಡೋದ್ರಲ್ಲಿ ಅಂದರೆ ಪಿತ್ತ ವೃದ್ಧಿ ಮಾಡಬೇಕಾಗ್ತದೆ. ಹಾಗಾಗಿ ಯಾವ ರೀತಿ ಕಟುರಸ ಕಫನ ಹರ ಮಾಡ್ತದೋ, ಕಮ್ಮಿ ಮಾಡ್ತದೋ, ಅದೇ ರೀತಿ ಪಿತ್ತನ ವೃದ್ಧಿ ಮಾಡ್ತದೆ. ಹಾಗಾಗಿ ಈ ಒಂದು ಅಜೀರ್ಣ ಸಮಸ್ಯೆಯಲ್ಲಿ ಈ ಕಾಳುಮೆಣಸಿನ ಚೂರ್ಣವನ್ನು ಮಜ್ಜಿಗೆಯೊಡನೆ ಅಂತಂದರೆ ಬಟರ್ ಮಿಲ್ಕ್ ಇದ್ರ ಜೊತೆ ಮಿಶ್ರಣ ಮಾಡಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ಅಗ್ನಿ ವೃದ್ಧಿಯಾಗಿ ಜೀರ್ಣ ಅಜೀರ್ಣದ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೂ ಚರ್ಮ ಸಂಬಂಧಿ ಕಾಯಿಲೆಗಳು, ಕೆಲವೊಂದು ಕಜ್ಜಿ, ತುರಿಕೆ, ಕಡ್ತ ಈ ಥರ ಒಂದು ಚರ್ಮ ಸಂಬಂಧಿ ಕಾಯಿಲೆಗಳಲ್ಲಿ ಕೆ ಈ ಒಂದು ಮರೀಚ ಅಂತಂದರೆ ಕಾಳುಮೆಣಸಿನ ಚೂರ್ಣವನ್ನು ಕೊಬ್ಬರಿ ಎಣ್ಣೆಯೊಂದಿಗೆ ಮಿಕ್ಸ್ನ ಮಿಶ್ರಣ ಮಾಡಿ ಲೇಪನ ಮಾಡೋದ್ರಿಂದ ಈ ಚರ್ಮ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಅದೇ ರೀತಿ ಕೆಲವೊಬ್ಬರು ಬಂದು ಹೇಳ್ತಾರೆ, ಸಿಕ್ಕಾಬಟ್ಟೆ ತಲೆನೋವು ಡಾಕ್ಟ್ರೇ, ಇದು ಯಾವ ಮಾತ್ರೆ ತಗೊಂಡ್ರು ಇಂಜೆಕ್ಷನ್ ತಗೊಂಡ್ರು ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಒಂದು ಸಮಸ್ಯೆಯಲ್ಲಿ ಜನ ಸೂಕ್ತ ಆಯುರ್ವೇದ ವೈದ್ಯರನ್ನು ಕನ್ಸಲ್ಟ್ ಮಾಡಿ ನಾಡಿ ಹಾಗೂ ಪ್ರತಿಯೊಂದು ಪರೀಕ್ಷೆಯನ್ನು ಮಾಡಿಸ್ಕೊಂಡು ಪ್ರಮುಖವಾಗಿ ತಲೆನೋವಿನಲ್ಲಿ ಈ ಒಂದು ಕಾಳುಮೆಣಸಿನ ಚೂರ್ಣವನ್ನು ಹಸುವಿನ ತುಪ್ಪದಲ್ಲಿ ಮಿಶ್ರಣ ಮಾಡಿ ತೆಳುವಾಗಿ ಹಣೆ ಮೇಲೆ ಲೇಪನ ಮಾಡೋದ್ರಿಂದ ತಲೆನೋವು ನಿವಾರಣೆಯಾಗ್ತದೆ. ಅದೇ ರೀತಿ ಈ ಬೊಜ್ಜಿನ ಸಮಸ್ಯೆ, ಇವತ್ತಿನ ಕಾಲದಲ್ಲಿ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಅತಿಯಾದ ಬೊಜ್ಜು, ದಪ್ಪ ಇದರ ಬೊಜ್ಜಿನ ಸಮಸ್ಯೆಯಲ್ಲಿ ಕಾಳುಮೆಣಸಿನ ಚೂರ್ಣವನ್ನು ವೀಳ್ಯದೆಲೆ ರಸದೊಂದಿಗೆ ಮಿಶ್ರಣ ಮಾಡಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ಈ ಒಂದು ಬೊಜ್ಜಿನ ಸಮಸ್ಯೆ ನಿವಾರಣೆಯಾಗ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಕಾಳುಮೆಣಸು ಒಂದು ಬಗ್ಗೆ ಹೇಳಿದ್ದೀನಿ ವೀಕ್ಷಕರೇ. ಈ ಕಾಳುಮೆಣಸನ್ನೇ ಬೇರೆ ಬೇರೆಗಳ ಅನುಪಾನ ಜೊತೆ, ಅಂದರೆ ಕೆಮ್ಮಿನಲ್ಲಿ ಕೆಂಪು ಕಲ್ ಸಕ್ಕರೆ ಜೇನುತುಪ್ಪದಲ್ಲಿ, ಹಾಗೂ ಈ ಒಂದು ಅಜೀರ್ಣ ಸಮಸ್ಯೆಯಲ್ಲಿ ಮಜ್ಜಿಗೆಯೊಡನೆ ಅನ್ ಹಾಗೂ ಈ ಒಂದು ಚರ್ಮ ಸಂಬಂಧದಲ್ಲಿ ಕೊಬ್ಬರಿ ಎಣ್ಣೆ, ಹಾಗೂ ಈ ಒಂದು ತಲೆನೋವಿನಲ್ಲಿ ಹಸುವಿನ ತುಪ್ಪದಲ್ಲಿ, ಹಾಗೂ ಈ ಬೊಜ್ಜಿನ ಸಮಸ್ಯೆಯಲ್ಲಿ ವೀಳ್ಯದೆಲೆ ರಸೆ ಇದರ ಜೊತೆ ಸೇವನೆ ಮಾಡೋದು ಹೇಳಿದ್ದೀನಿ. ಆಯುರ್ವೇದದಲ್ಲಿ ಯಾವ ಔಷಧಿ ಕೊಡ್ತೀವಿ ಅನ್ನೋದರ ಜೊತೆಗೆ ಪ್ರಮುಖವಾಗಿ ಯಾವುದರ ಜೊತೆ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಅದಕ್ಕೆ ಅನುಪಾನ ಅಂತ ಹೇಳ್ತಾರೆ. ಈ ರೀತಿ ಯಾವ ಔಷಧಿಯನ್ನು ಯಾವ ಪ್ರಕೃತಿ ಪ್ರಸನ್ನಿಗೆ ಯಾವ ಒಂದು ರೀತಿಯಲ್ಲಿ ಯಾವ ಸಮಯದಲ್ಲಿ ಯಾವುದರ ಜೊತೆ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತದೆ ವೀಕ್ಷಕರೇ. ಹಾಗೂ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ಕಾಳುಮೆಣಸಿನ ಬಗ್ಗೆ ಕೆಲವೊಂದು ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.